It's DJ.
You can get some.
ನಮ್ಮ ತಾಲೂಕಿನ ಜನತೆಯನ್ನು ಉದ್ದೇಶಿಸಿ ಮಾತಾಡಿ ಏನು ಸರ್ಕಾರದ ಕಾರ್ಯಕ್ರಮಗಳ ಬಗ್ಗೆ ಮತ್ತೆ ನಮಗೆ ಮತ ಹಾಕುವಂತೆ ಅವರು ಬಂದು ಮನವಿ ಮಾಡಿಕೊಂಡ್ರು. ಡಿ.ಕೆ. ಶಿವಕುಮಾರ್ ಅವರು ಕೂಡ ಎರಡು ಬಾರಿ ಬಂದು ತಾಲೂಕಿನ ಉದ್ದಗಲಕ್ಕೂ ಪ್ರವಾಸ ಮಾಡಿ ನಮ್ಮ ತಾಲೂಕಿನ ನಾಗರಿಕರಲ್ಲಿ ಅಭಿವೃದ್ಧಿ ವಿಚಾರ ಆಗಲಿ, ಏನು ಈಗಾಗಲೇ ತಾಲೂಕಿನಲ್ಲಿ ಕೈಗೊಂಡಿರ್ತಕ್ಕಂಥ ಹತ್ತು ಹಲವಾರು ಕೆಲಸ ಕಾರ್ಯಗಳ ಬಗ್ಗೆ, ಕಾಮಗಾರಿಗಳ ಬಗ್ಗೆ, 5 ಗ್ಯಾರಂಟಿ ಯೋಜನೆ ಬಗ್ಗೆ ಸಮಗ್ರವಾಗಿ ತಾಲೂಕಿನ ಜನಸಾಮಾನ್ಯರಲ್ಲಿ ಅರಿವು ಮೂಡಿಸ್ತಕ್ಕಂಥ ಕೆಲಸವನ್ನು ಮಾಡಿದ್ರು. ಜೊತೆಯಲ್ಲಿ ನಮ್ಮ ಮಾಜಿ ಸಂಸದರಾದ ಡಿ.ಕೆ. ಸುರೇಶ್ ಅವರ ಅವಿರತ ಹೋರಾಟ, ಅವರ ಜೊತೆಯಲ್ಲಿ ಬಹಳಷ್ಟು ಜನ ರಾಜ್ಯದ ಮಂತ್ರಿಗಳು, ಶಾಸಕರು, ಮಾಜಿ ಶಾಸಕರು, ಬಹಳಷ್ಟು ಜನ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು ಹೋರಾಟದ ಫಲ ಇವತ್ತು ಈ ಚುನಾವಣೆಯಲ್ಲಿ ನಾವು ಗೆದ್ದಿದ್ದೀವಿ. ಪ್ರಮುಖವಾಗಿ ರಘುನಂದನ್ ರಾಮಣ್ಣ ಅವರು ನನ್ನ ಜೊತೆಯಲ್ಲಿ ಹಗಲಿರುಳು ನಿಂತ್ಕೊಂಡು ಚನ್ನಪಟ್ಟಣ ಟೌನ್ನಲ್ಲಿ ಅವಿರತವಾಗಿ ಹೋರಾಟ ಮಾಡಿದ್ರು. ನಮ್ಮ ಮಾಜಿ ಶಾಸಕರಾದ ರಾಜಣ್ಣವರು ಮಂಗಳೂರು ಜಿಲ್ಲಾ ಪಂಚಾಯಿತಿ ವಹಿಸಿಕೊಂಡು ಅತಿ ಹೆಚ್ಚು ಲೀಡನ್ನು ಕೊಟ್ಟಿದ್ದಾರೆ. ನಮ್ಮ ಜಿಲ್ಲಾಧ್ಯಕ್ಷರು ಕೆಲಸ ಮಾಡಿದ್ದಾರೆ. ತಾಲೂಕಿನ ನಗರ ಮತ್ತು ಗ್ರಾಮೀಣದ ಅಧ್ಯಕ್ಷರುಗಳು, ಎಲ್ಲ ಪದಾಧಿಕಾರಿಗಳು ಹಗಲಿರುಳು ಶ್ರಮಿಸಿದ್ದೀರಿ. ನೀವೆಲ್ಲ ಅವಿರತವಾದಂಥ ಹೋರಾಟ. ನಾನು ಯಾರಾದರೂ ಹೆಸರನ್ನ ಮರ್ತಿದ್ದರೆ ದಯವಿಟ್ಟು ಕ್ಷಮಿಸಬೇಕು. ನಿಮ್ಮೆಲ್ಲರ ಸಂಘಟಿತ ಫಲ. ಇವತ್ತು ಮಾಧ್ಯಮಗಳು ಬಹಳ ಪ್ರಶ್ನೆ ಕೇಳಿದ್ರು, ನೀವು ಚುನಾವಣೆ ಗೆಲ್ಲಲಿಕ್ಕೆ ಏನು ಕಾರಣ ಅಂತೇಳಿ. ಒಟ್ಟು ಇವತ್ತು ಕಾಂಗ್ರೆಸ್ಸಿನ ಸಂಘಟಿತವಾದಂಥ ಹೋರಾಟ, ನಾವೆಲ್ಲ ಒಗ್ಗಟ್ಟಾಗಿ ಹೋರಾಟ ಮಾಡಿದ ಫಲ ಇವತ್ತು ಈ ತಾಲೂಕಲ್ಲಿ 6-7 ವರ್ಷಗಳಿಂದ ಬಿಟ್ಟಿರುವಂಥ ಒಂದು ಬೇರನ್ನ ಕಿತ್ತಾಕಿದ್ದೀವಿ. ಏನು ಜೆಡಿಎಸ್ ಬೇರು ಯಾವುದೋ ಭಾವನಾತ್ಮಕವಾಗಿ ಓಟ್ ತಗೊಂಡು ತಾಲೂಕಿನ ಅಭಿವೃದ್ಧಿ ಮಾಡದೆ ಕಡೆಗಣಿಸಿ ಹೋದಂತ ಕುಮಾರಸ್ವಾಮಿ ಅವರ ಪುತ್ರ ನಿಖಿಲ್ ಕುಮಾರಸ್ವಾಮಿ ಅವರನ್ನ ಸೋಲಿಸುವುದರ ಮುಖಾಂತರ ತಾಲೂಕಿನ ಸ್ವಾಭಿಮಾನವನ್ನ ತಾಲೂಕಿನ ಜನ ಜಾತ್ಯತೀತವಾಗಿ ಎಲ್ಲ ಸಮುದಾಯದವರು ಒಗ್ಗಟ್ಟಾಗಿ ಇವತ್ತು ಹೋರಾಟ ಮಾಡಿ ಅವರನ್ನ ಚುನಾವಣೆಯಲ್ಲಿ ಸೋಲುವುದರ ಮುಖಾಂತರ ತಾಲೂಕಿನ ಸ್ವಾಭಿಮಾನವನ್ನು ಎತ್ತಿ ಹಿಡಿದಿರಿ. ಹಾಗಾಗಿ ಎಲ್ಲ ತಾಲೂಕಿನ ಕಾಂಗ್ರೆಸ್ ಬಂಧುಗಳಿಗೆ, ಕಾರ್ಯಕರ್ತರಿಗೆ ನಿಮ್ಮ ಹೋರಾಟ, ನಮ್ಮ ಏನು ಈ ಚುನಾವಣಾ ಪ್ರಚಾರದಲ್ಲಿ ಏನಾದರೂ ಅಪ್ಪಿ ತಪ್ಪಿ ತಪ್ಪಿ ಸಣ್ಣ ಪುಟ್ಟ ಏರುಪೇರುಗಳಾಗಿದ್ರೆ ದಯವಿಟ್ಟೆಲ್ಲ ತಮ್ಮಲ್ಲಿ ಕ್ಷಮೆ ಇರಲಿ. ನೀವೆಲ್ಲರೂ ಹೋರಾಟ ಇರ್ತಕ್ಕಂಥ 3.5 ವರ್ಷದಲ್ಲಿ ಕಾಂಗ್ರೆಸ್ ಪಕ್ಷ ಹಾಕೊಟ್ಟಿರ್ತಕ್ಕಂಥ ಹಲವಾರು ಯೋಜನೆಗಳನ್ನ ಜನಸಾಮಾನ್ಯರಿಗೆ, ಬಡವರಿಗೆ ತಲುಪಿಸುವುದರ ಮುಖಾಂತರ ತಾಲೂಕನ್ನ ಸಮಗ್ರವಾಗಿ ಎಲ್ಲ ಒಟ್ಟಿಗೆ ಸೇರ್ಕೊಂಡು ಅಭಿವೃದ್ಧಿ ಮಾಡೋಣ ಅಂತ ಹೇಳ್ತಾ ತಮ್ಗೆಲ್ಲರಿಗೂ ವಂದಿಸಿ ನಾನು ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.
DJ.